ನಿಮ್ಮ ಸ್ಪಿರಿಚುವಲ್ ಬಿಲೀಫ್ಸ್ ಬಗ್ಗೆ ಮಾತಾಡೋದಾದ್ರೆ, ಸ್ಪಿರಿಚುವಲಿ ಎಷ್ಟು ಕನೆಕ್ಟೆಡ್ ನೀವು? ಕನೆಕ್ಟೆಡಾ?
ಡೆಫಿನೆಟ್ಲಿ. ಮುಂಚೆಯಿಂದನೂ ಇರ್ತಾಯಿತ್ತು. ಪ್ರಾಬಬ್ಲಿ ದೇವರು, ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಅದೆಲ್ಲ ನಾನು I believe in it. But ಇವಾಗ spiritual growth, as in when we are ageing, I feel it's become more wider. ಯಾಕೆಂತಂದರೆ ಇವಾಗ ಹೇಗೆ ಅಂತಂದರೆ, ಸಡನ್ಲಿ ಅದೇ ಆ ಜಾನ್ವರಿ ಟೈಮಲ್ಲೇ ಅಫ್ಕೋರ್ಸ್ ಕಷ್ಟ ಬಂದಾಗ, ಏನು ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಥರ ಆಬ್ವಿಯಸ್ಲಿ I started ಪೂಜಾ ಪುನಸ್ಕಾರ ಮಾಡಿ ಹೋಮ ಹವನ ಎಲ್ಲ ಆ ಥರ ಅಲ್ಲ, but still I felt I need to have God which is there for me. So ನನಗೆ ಆ ದೇವ್ರ ಜೊತೆ ಸ್ಪಿರಿಚುವಲಿ ಕನೆಕ್ಟ್ ಆಗಬೇಕು ಅನ್ನೋ ಥರ, ದೇವರು ಇರಬೇಕು ಅನ್ನೋ ಥರದ್ದೇನೋ ಮೈಂಡಿಗೆ ಬರ್ತಿದ್ದಾಗ, ಅಥವಾ ನನಗೆ ಏನೋ ಒಂದು ಸ್ಟ್ರಾಂಗ್ ಸಪೋರ್ಟ್ ಸಿಸ್ಟಮ್ ಬೇಕು ಅನಿಸ್ತಾ ಇತ್ತು ಅನ್ನೋ ಟೈಮಲ್ಲೇ I started feeling this energy towards Krishna.
Okay.
ಓಕೆನಾ? ನನಗೆ ಅದು ಗೊತ್ತಿಲ್ಲ ಯಾಕೆ ಅಂತ, how he entered my life ಅಂತ, ಬಟ್ I started feeling ಕೃಷ್ಣಂದು stories ಜಾಸ್ತಿ ಕೇಳ್ತಾ ಇದ್ದೆ. ಮಹಾಭಾರತದಲ್ಲಿ ಏನು ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾರೆ, ಎಲ್ಲದನ್ನು ಜಾಸ್ತಿ ಕೇಳಿಸ್ಕೊಳಕ್ಕೆ ಶುರು ಮಾಡಿದ್ದೆ. ಸೊ ಬೇರೆ ಬೇರೆ ದೇವರು, ನನಗೆ ಬುದ್ಧ ತುಂಬ ಇಷ್ಟ. ಬುದ್ಧದು ಟೀಚಿಂಗ್ಸ್, ನಾನು ಬುದ್ಧಿಸ್ಟ್ ಅಲ್ಲ, ಬಟ್ ಸ್ಟಿಲ್ ಟೀಚಿಂಗ್ಸ್ ಎಲ್ಲ ನಾನು ತುಂಬ ಓದ್ತೀನಿ. So I feel that spiritually it's gone to a next level this year 2024ರಲ್ಲಿ, and I feel it's in a very good way.
Okay.
So I don't feel low any time. ನಂಗೆ ನೆಗೆಟಿವ್ ಹೋಗಲ್ಲ, ನಾನು ಸುಮ್ಮನೆ ಸುಮ್ಮನೆ ಅಳಲ್ಲ, ನಂಗೆ ಕೋಪನೂ ಬರಲ್ಲ, ಜಗಳನೂ ಮಾಡಲ್ಲ, ಪೇಷನ್ಸ್ ಜಾಸ್ತಿ ಇದೆ. Everything is because I feel that Krishna is there with me ಅಂತ. ಆ್ಯಂಡ್ ಅಫ್ಕೋರ್ಸ್ ಆಗೋದೆಲ್ಲ ಒಳ್ಳೇದಕ್ಕೆ. ಮತ್ತು ಈ ಥರ ನಾನು ಹೇಳಿದ್ನಲ್ಲ, ಝೀರೋಯಿಂದ ಹಿಂಗೆ ಬರ್ಬೇಕಂತಂದರೆ ಮತ್ತೆ ಎಲ್ಲ ವಿಷಯದಲ್ಲೂ, ಫೈನಾನ್ಷಿಯಲ್ ವಿಷಯದಲ್ಲಿ ಕೂಡ ಅಷ್ಟೇ, ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ ಗೊತ್ತಾ ಎಷ್ಟೋ ಸರ್ತಿ.
ನಿಜ ನಿಜ.
ಸೀರಿಯಸ್ಲಿ, ದುಡ್ಡಿಲ್ಲ ಅಂತಂದರೆ ಕೈಕಾಲು ಆಡಲ್ಲ. ಇದು ಯಾರಿಗಿರಲ್ಲ ಅವ್ರಿಗೆ ಗೊತ್ತಾಗುತ್ತೆ ಇನ್ನೂ ಜಾಸ್ತಿ. ಸೊ ಅದನ್ನು ನಾನು ಯಾರಿಗೂ ಹೇಳಿಲ್ಲ ಗೊತ್ತಾ ಇದುವರೆಗೂ, ಒಬ್ರಿಗೂ ಹೇಳಿಲ್ಲ. ನನ್ನ ಗಂಡಗೂ ಗೊತ್ತಿಲ್ಲ ಆ್ಯಕ್ಚುಲಿ, ಯಾರಿಗೂ ಗೊತ್ತಿಲ್ಲ ಇದು.
ಅದು ಹೇಳ್ತಾರೆ, ದುಡ್ಡು ಕೊಡೋ ಕಾನ್ಫಿಡೆನ್ಸು ಪ್ರಾಬಬ್ಲಿ ಯಾವುದು ಕೊಡೋಕ್ಕಾಗಲ್ಲ ಅಂತ. ಆ ದುಡ್ಡಿದ್ದಾಗ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ ಇರುತ್ತೆ.
ಹೌದು. ಸೊ ಆ ಥರ ಇರಬೇಕಾದ್ರೆ I feel that ದೇವರು came into my life.
Hmm
So and ಇವತ್ತು ಟಚ್ ವುಡ್ ಎಲ್ಲ ಸಖತ್ತಾಗಿದೆ, ಲೈಫಲ್ಲಿ ಎಲ್ಲ ಚೆನ್ನಾಗಿದೆ. That is only because of God. And ನಂಗೆ ದೇವರು is like my friend.
ಹ್ಮ್
ನನಗೆ ದೇವ್ರು ದೇವ್ರ ಥರ ಅನ್ಸಲ್ಲ. ಸೊ ನನಗೆ ಬೇಕಾಗಿದ್ದಾಗ ದೇವರು ನನ್ನ ಫ್ರೆಂಡ್ ಆಗಿಬಿಡ್ತಾನೆ, ನಂಗೆ ಬೇಕಾಗಿದ್ದಾಗ ನಮ್ಮ ಅಪ್ಪ ಆಗ್ಬಿಡ್ತಾನೆ, ಅಮ್ಮ ಆಗ್ಬಿಡ್ತಾನೆ. I see him in every form. So and I feel ಏನೋ ಒಂಥರ energy I get connected to. And ದೇವರು, ನನ್ನ ಪ್ರಕಾರ ದೇವ್ರ ಪೂಜೆ ಪುನಸ್ಕಾರ ಮಾಡೋದು ಮಾಡ್ಬೋದು, that is everybody's choice and individual decision. But ಅದ್ರ ಜೊತೆಗೆ ನನ್ಗನ್ಸುತ್ತೆ ದೇವ್ರು ಮಾಡೋ ಕೆಲಸನ ಮಾಡಬೇಕು. ಸೊ ಆವಾಗ ನಾವು ದೇವತಾ ಮನುಷ್ಯ ಆಗ್ಬಿಡ್ತೀವಿ ಅಂತ. ಸೊ ದೇವ್ರೇನು ಮಾಡ್ತಾನೆ, ಎಲ್ರಿಗೂ ಒಳ್ಳೇದೇ ಮಾಡ್ತಾನೆ, ಕೆಟ್ಟದ್ದು ಮಾಡಲ್ಲ, ಮತ್ತು ಎಲ್ರೂ ಪ್ರೀತಿಯಿಂದ ಕಾಣ್ತಾನೆ. ಒಬ್ರು ನೀನು ಬಡವ, ನಾನು ನಿನಗೆ ಪ್ರೀತಿ ಮಾಡಲ್ಲ, ನೀನು ಶ್ರೀಮಂತ, ನಾನು ನಿನ್ನ ಜಾಸ್ತಿ ಪ್ರೀತಿ ಮಾಡ್ತೀನಿ, ಹಾಗೇನಿಲ್ಲ. God is there everywhere. Nature ಒಂದು ಬಟರ್ಫ್ಲೈಯಿಂದ ಹಿಡಿದು ಒಂದು ಎಲ್ಲದನ್ನು ಅವನೇ ಕ್ರಿಯೇಟ್ ಮಾಡಿರೋದು. So I feel that ದೇವ್ರ ಥರ ಆಗ್ಬಿಡ್ಬೇಕು ನಾವು, ಆವಾಗ ಸಖತ್ತಾಗಿರುತ್ತೆ ಲೈಫು ಅಂತ. ಆವಾಗಲೇ ದೇವ್ರನ್ನ ಮೆಚ್ಚಕ್ಕಾಗೋದು ಅಂತ ನಂಗನ್ಸುತ್ತೆ.
Correct.
ದೇವ್ರು ಮಾಡೋ ಕೆಲಸಗಳನ್ನ ಮಾಡೋದು, ಯಾರೋ ಒಬ್ರಿಗೆ ಸಹಾಯ ಮಾಡೋದು, ಪ್ರೀತಿಯಿಂದ ಮಾತಾಡ್ಸೋದು. ಈ ಕೋಪ ಬಂದಾಗ ಸುಮ್ಮನೆ ದೇವ್ರಿಗೂ ಆಬ್ವಿಯಸ್ಲಿ ನಾವು ಮಾಡೋ ಕಿತಾಪತಿ ಕೆಲಸಗಳಿಗೆ ಕೋಪ ಬರುತ್ತೆ, ಬಾರಸಲ್ಲ ಆದರೆ ದೇವರು ನಮಗೆ. ಸೊ ಜಗಳ ಮಾಡಲ್ಲ, ಕೋಪದಲ್ಲಿ ಕೆಟ್ಟ ಕೆಟ್ಟ ಮಾತಾಡಲ್ಲ. I feel that we should be like God. ಆವಾಗ ಆ ಹ್ಯೂಮನ್ ಬೀಯಿಂಗ್ ಅಂತ ಒಂದು ಜನ್ಮ ಕೊಟ್ಟಿರೋದಕ್ಕೆ ನಮಗೆ ಸಾರ್ಥಕತೆ ಸಿಗತ್ತೆ ಅಂತ.
Very nice. Like ತುಂಬ ನಾನು ತಿಳ್ಕೊಂಡೆ ತುಂಬ ವಿಷಯಗಳನ್ನ. It is very connected to me. ಒಂದಷ್ಟು ಕ್ವೆಶನ್ಸ್ ಇದೆ, ವೆರಿ ಫ್ಯೂ ಕ್ವೆಶನ್ಸ್. ನಿಮ್ಮ ಲೈಫಿನ ಕೆಲವು ಫಸ್ಟ್ಸ್, ನಿಮ್ಮ ಲೈಫಿನ first success and first failure.
First success actually I guess ನಾನು ಹುಟ್ಟಿರೋದೇ ಫಸ್ಟ್ ಸಕ್ಸಸ್. ಯಾಕೆ ಅಂತಂದರೆ, ಹ್ಞೂ ಕರೆಕ್ಟ್, ಯಾರೋ ಹೇಳಿದ್ರಲ್ಲ, ಎಷ್ಟೊಂದು ಎಗ್ಸ್ ಇರುತ್ತೆ, ಎಷ್ಟೊಂದು ಸ್ಪರ್ಮ್ ಇರುತ್ತೆ, ಅದರಲ್ಲಿ ನಾನು ಹುಟ್ಟಿದ್ದೀನಿ ಅಂತಂದರೆ I am successful. ಹುಟ್ಟಿರೋದೇ ಒಂದು success. Failure I don't know, ನನಗೇನು ಫೇಲ್ಯೂರ್ ಅಂತ ಅನ್ಸೋದೇ ಇಲ್ಲ ಯಾವುದೂ. ಎಲ್ಲ ಆಗೋದೆಲ್ಲ ಒಂದು ರೀಸನ್ಗೆ ಅನಿಸುತ್ತೆ, ಫೇಲ್ ಅಂತೇನೋ ಯಾವುದಕ್ಕೂ ಅನ್ಸಲ್ಲ.
ಓಕೆ, ಫಸ್ಟ್ ಟೈಮ್ ತುಂಬ ಎಕ್ಸೈಟ್ ಆಗಿದ್ದ ದಿನ ಯಾವುದು?
I guess ನನಗೆ ಅದೇ ನಾನು ಶಾರುಖ್ ಖಾನ್ ಮೀಟ್ ಮಾಡ್ತಾ ಇದ್ದೀನಿ ಅಂತ ನಾನು ಸೆಲೆಕ್ಟ್ ಆಗಿದ್ದಾಗ ಬೆಂಗಳೂರಿಂದ. ಯಾ,
ಮೀಟ್ ಮಾಡಕ್ ಮುಂಚೆನೇ ಎಕ್ಸೈಟ್ಮೆಂಟ್.
ನಾನು ಅಂದರೆ ಇಲ್ಲಿ ಕಾಂಪಿಟೇಷನ್ ಇತ್ತು, ಸೊ ಇಲ್ಲಿ ಗೆಲ್ಲಬೇಕಾಗಿತ್ತು ಅಲ್ಲಿಗೆ ಹೋಗೋದಕ್ಕೆ.
ಹಾಂ,
ಸೊ ಇಲ್ಲಿ ಗೆಲ್ತೀನಿ ಅನ್ನೋ ವಿಶ್ವಾಸ ಇತ್ತು, but sometimes it is luck also, ಅದೂ ಇಂಪಾರ್ಟೆಂಟು.
ಯಾ
ನಾನು ಚೆನ್ನಾಗಿ ಮಾಡಿದ್ರು ಸಹಿತ ಬೇರೆಯವ್ರಿಗೆ ಕೊಟ್ಬಿಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಬಟ್ ಸ್ಟಿಲ್ ನಂಗೆ ಮೀಟ್ ಮಾಡೋ ಅವಕಾಶ ಸಿಗ್ತಾ ಇದೆ ಅಂತ. I was travelling to Chennai to attend that competition. So ಆವಾಗ I was really very excited.
Meet ಮಾಡ್ದಾಗ ಹೆಂಗಿತ್ತು? How was the excitement?
<laughs> Meet ಮಾಡಿದಾಗ ನಾನು ಅವತ್ತಿನ ದಿನ ತುಂಬ ನನಗೆ ಗೊತ್ತಿತ್ತು ನಾನು ಏನು ಮಾಡಬೇಕಿತ್ತು ಅವತ್ತಿನ ದಿನ ಅಂತ. ಯಾಕಂತಂದರೆ it's a one time opportunity ನಂಗೆ ಲೈಫಲ್ಲಿ.
Correct.
ನಾನು ಎಕ್ಸೈಟ್ ಆದರೆ ನಂಗೆ ಗೊತ್ತು ಅದು ಹಾಳು ಮಾಡ್ತೀನಿ ಅಂತ. ಸೊ ಎಕ್ಸೈಟ್ಮೆಂಟ್ ಕಂಟ್ರೋಲ್ ಮಾಡಿಕೊಂಡು ನಂದೇನಿದೆ, ನಾನು ಅದು ಕಾಂಪಿಟೇಷನ್ ಗೆಲ್ಲಬೇಕಂದ್ರೆ ನಾನು ಏನು ಮಾಡಬೇಕು, ಮತ್ತು ನಾನು ಅವ್ರ ಮೈಂಡಲ್ಲಿ ಕುತ್ಕೊಳ್ಬೇಕಂತಂದರೆ ನಾನು ಏನು ಮಾಡಬೇಕು, ಅಲ್ಲಿರೋ ಜನರ ಮನಸ್ಸನ್ನು ನಾನು ಗೆಲ್ಲಬೇಕಂದ್ರೆ ಏನು ಮಾಡಬೇಕು, I had a clarity.
Okay.
So ನನ್ನ ಲುಕ್ ವೈಸ್ ಆಗಿರಲಿ, ನಾನು ಮಾತಾಡೋದು ವಿಷಯ ಆಗಿರಲಿ, ಮತ್ತು ಅವ್ರ ಜೊತೆ ನಾನು ಆ್ಯಕ್ಟಿಂಗ್ ಮಾಡಬೇಕಾಗಿತ್ತು, ಡೈಲಾಗ್ ಸರಿಗೆ ಹೇಳ್ಬೇಕಾಗಿತ್ತು, ಮತ್ತು ಡಾನ್ಸ್ ಮಾಡಬೇಕಾಗಿತ್ತು, ಎಲ್ಲದರಲ್ಲೂ I had to stand out. So ಅದನ್ನು ನಾನು ಮಾಡಬೇಕು, ಅದ್ರ ಮೇಲೆ ಫೋಕಸ್ ಇತ್ತು. ಯಾಕಂತಂದರೆ ಮೀಟ್ ಮಾಡೋದು of course that happiness is there, but ಅದಾದ್ಮೇಲೆ ಇವತ್ತಿನವರೆಗೂ ನಾವು ಮಾತಾಡ್ತೀವಲ್ವ, ನಾನು ಕಳಪೆ ಪ್ರದರ್ಶನ ಕೊಟ್ಟಿದ್ದಿದ್ರೆ ಅವತ್ತಿನ ದಿನ ಏನೋ ಅಳುಕ್ ಪುಳುಕಲ್ಲಿ she met him and even if I didn't win ಅಲ್ಲಿ ಕಾಂಪಿಟೇಷನಲ್ಲಿ, it would have been a loss for me ಅಂತ ನನ್ಗನ್ಸುತ್ತೆ personally.
Correct.
So I was representing Karnataka, I was representing Bangalore. So ಎಕ್ಸೈಟ್ಮೆಂಟ್ನ ಕಡಿಮೆ ಮಾಡಿಕೊಂಡು I try to put out the best performance.
Very nice.
Yeah.
First time ಲೈಫಲ್ಲಿ ಸಾಲ ಕೊಟ್ಟು ಸಿಕ್ಕಾಕೊಂಡಿದ್ ಯಾವಾಗ?
ನಾನು ಸಾಲನೇ ಕೊಟ್ಟಿಲ್ಲ. ನಾನು 1 ರೂಪಾಯಿ ಬೇರೆಯವ್ರಿಗೆ ತೊಗೊಳಲ್ಲ, ಬೇರೆಯವ್ರಿಗೂ ನಂದು 1 ರೂಪಾಯಿ ಕೊಡಲ್ಲ.
ಸೇಫ್ ಗೇಮ್ ಇದು, ಸೇಫ್.
ಯಾವಾಗಲೂ ಅಷ್ಟೇ, 1 ರೂಪಾಯಿ ಬೇರೆಯವ್ರದ್ದು ನಾವು ಇಸ್ಕೊಳ್ಬಾರ್ದಂತೆ, ನಮ್ದಲ್ಲ ಅನ್ನೋದು. ಆಮೇಲೆ ನಮ್ಮದು ಅನ್ನೋದು ಬೇರೆಯವ್ರ ಹತ್ರ 1 ರೂಪಾಯಿ ಬಿಡಬಾರ್ದಂತೆ. So that is how exactly if you follow, that's a financial Chanakya ನೀತಿ ಅದು.
correct. ಹೌದು.
ಸೊ ಬೆಸ್ಟ್ ಇರುತ್ತೆ ಲೈಫು. ಮತ್ತು ಇನ್ನೊಂದೇನೆಂದರೆ ಸಸ್ಟೈನಬಲ್. ಇವಾಗ ನಾನು ನನ್ನ ಫ್ರೆಂಡ್ಸ್ ಜೊತೆ, ಕೋಸಿಸ್ಟ್ರ್ ಜೊತೆ, ಕಸಿನ್ಸ್ ಜೊತೆ ಎಲ್ಲೇ ಹೋದರೂ ಕೂಡ, even if I am going out for restaurant or anywhere, we share. ಅದು ಏನೇ ಆಗಿರಲಿ ನಾನು ಶೇರ್ ಮಾಡ್ತೀನಿ. ಅವ್ರಿಗೂ ಹಾಗೆ ಮಾಡಿಸ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ I feel it is sustainable. ಯಾಕೆಂತಂದರೆ ನೆಕ್ಸ್ಟ್ ಟೈಮ್ ಅವ್ರು ನನ್ನ ಜೊತೆ ಬಂದಾಗ ಅಯ್ಯಪ್ಪ ಕಾವ್ಯನ ಬ್ಲೇಡು ಅಂತ ಅನ್ಬಾರ್ದು, ಅಥವಾ ನಾನು ಅವ್ರ ಜೊತೆ ಹೋಗ್ತಿರ್ಬೇಕಾದ್ರೆ ಅವ್ರಿಗೂ ಬರ್ಡನ್ ಅಂತ ಅನಿಸ್ಬಾರ್ದು, ನನಗೂ ಬರ್ಡನ್ ಅಂತ ಅನ್ನಿಸ್ಬಾರ್ದು. ಸೊ ಈ ಥರ ಮಾಡಿದಾಗ ಲಾಂಗರ್ ಟರ್ಮಲ್ಲಿ ನನ್ನ ಜೊತೆ ಬರೋದಕ್ಕೆ ಅವ್ರಿಗೂ ಇಷ್ಟ ಆಗುತ್ತೆ, ಅವ್ರ ಜೊತೆ ಹೋಗೋದಕ್ಕೆ ನನಗೂ ಇಷ್ಟ ಆಗುತ್ತೆ. I feel that's the safest thing.
ಇದೇ ಕಾನ್ಸೆಪ್ಟಲ್ಲಿ ಒಂದು ರೀಲು ಮಾಡಿದಿರಲ್ಲ, ನಾವು ಬರೀ ವೆಜ್ ತಿಂದ್ವಿ, ಅವ್ರು ನಾನ್ ವೆಜ್ ತಿಂದ್ರು.
ಆ್ಯಕ್ಚುಲಿ ನನ್ಗೆ ಏನನ್ನೂ ಸಾಲದಲ್ಲಿ ತೊಗೊಳಕ್ಕೆ ಇಷ್ಟ ಇಲ್ಲ ನನಗೆ. ನನ್ನ ಯಾವುದೂ ನಾನು ನನ್ನ ಕಾರು ಅಥವಾ ಬೇರೆ ನಂದು ಏನೇ,
No loans, no EMIs,
ನಾನು ಏನೇ ಇದ್ರೂ 100% ದುಡ್ಡು ಕೊಟ್ಬಿಟ್ಟು, <laughs> Cash ಅಲ್ಲದೆ ಇದ್ರು at least bank transfer.
cash on delivery.
But I don't like to take loans and I don't like EMIs. ನಂಗೆ ಸಾಲನೇ ಇಷ್ಟ ಇಲ್ಲ. ಎಷ್ಟೇ ಇದ್ರೂ ನಾನು ಸೇವ್ ಮಾಡಿ ತೊಗೊತೀನಿ, ಬಟ್ ನಾನು ಸಾಲ ಮಾಡಿ ತೊಗೊಳಲ್ಲ.
ನೈಸ್. ಕಷ್ಟ ಅದು ಆ್ಯಕ್ಚುಲಿ, ಬಟ್ ರಿಯಲಿ ನೈಸ್.